ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿ ಇದು ಉಲ್ಟಾ ಆಗಿದೆ. ಪ್ರತಿ ಬಾರಿ ಸಂಸತ್ ಅಧಿವೇಶನಕ್ಕೆ ಮುಂಚೆ ಒಂದು ಬಾಂಬನ್ನು ಸೃಷ್ಟಿಸಲಾಗ್ತಾ ಇತ್ತು, ಒಂದು ಟೂಲ್ ಕಿಟ್. ಆ ಟೂಲ್ ಕಿಟ್ ಮೂಲಕ ಇಡೀ ಸದನ ಏನಿದೆ, ಅಷ್ಟೂ ದಿವಸ ಸೆಷನ್ ಏನಿದೆ, ಅದು ಸಂಪೂರ್ಣವಾಗಿ ವಿಫಲ ಆಗುವ ಹಾಗೆ ನೋಡಿಕೊಳ್ಳುವಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ವಿಪಕ್ಷಗಳು ಮಾಡ್ತಾ ಇದ್ವು. ಒಂದು ಸಾಲಿ ಪೆಗಸಿಸ್ ಹೆಸರಿನಲ್ಲಿ ಸಭಾತ್ಯಾಗ, ಮತ್ತೊಂದು ಸಲ ಹಿಂಡನ್ಬರ್ಗ್ ರಿಸರ್ಚ್ ಅಂತ ಹೇಳೋದು, ಮೂರನೇ ಸದನದಲ್ಲಿ ಸೆಬಿನಲ್ಲಿ ಆಗ್ತಾ ಇರುವಂಥ ಅವ್ಯವಹಾರಗಳು ಅಂತ ಹೇಳೋದು. ಪ್ರತಿ ಬಾರಿ ಒಂದು ಹೊಸ ವಿಷಯವನ್ನು ಹುಡುಕೋದು, ಅದನ್ನು ಇಟ್ಕೊಂಡು ಸರಿಯಾಗಿ ಸಂಸತ್ ಅಧಿವೇಶನಕ್ಕೆ ಒಂದು 8 ದಿವಸ ಮುಂಚೆ ಇಂಥದ್ದೊಂದು ಟೂಲ್ ಕಿಟ್ ಸಿದ್ಧ ಆಗ್ತಾ ಇತ್ತು. ಸರಿಯಾದ ಸಮಯದಲ್ಲಿ ಅದು ಬ್ಲಾಸ್ಟ್ ಆಗ್ತಾ ಇತ್ತು. ಸಂಸತ್ ಅಧಿವೇಶನ ಸಂಪೂರ್ಣವಾಗಿ ವಿಫಲಗೊಳ್ಳುವಲ್ಲಿ ಗೊಳಿಸುವಲ್ಲಿ ಇವರು ಯಶಸ್ವಿ ಆಗ್ತಾ ಇದ್ರು. ಈ ಬಾರಿ ಉಲ್ಟಾಗಿದೆ. ಈ ಬಾರಿ ಏನಾಗಿದೆ? ಈ ಬಾರಿ ನಿಶಿಕಾಂತ್ ದುಬೆ ಅಂತ ಜಾರ್ಖಂಡ್ನ ಒಬ್ಬ MP. Nishikant Dubey ಹೆಸರು ಹೇಳಿದ ತಕ್ಷಣದಲ್ಲಿ ನಮಗೆ ನೆನಪಿಗೆ ಬರೋದು ಮಹುವಾ ಮೊಯ್ತ್ರಾ ಅವರ ಪಾಸ್ವರ್ಡನ್ನು ದುಬೈ ಬಿಸ್ನೆಸ್ ಮ್ಯಾನ್ಗೆ ಕೊಟ್ಟಿರುವಂಥ ಪ್ರಕರಣ. ಈ ನಿಶಿಕಾಂತ್ ದುಬೆ ವಿಶಿಷ್ಟತೆ ಏನು ಅಂತ ಕೇಳ್ಬೇಕು ನೀವು. ಈ ಮನುಷ್ಯ ಭಾಳ ಸಣ್ಣ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಬಂದು ರಾಜಕಾರಣದಲ್ಲಿ ನಿಧಾನಕ್ಕೆ ಪ್ರವರ್ಧಮಾನಕ್ಕೆ ಬಂದಂಥ ವ್ಯಕ್ತಿ. ಭಾಳ ದೊಡ್ಡ ಸ್ಥಾನಮಾನದಿಂದ ಹಿನ್ನೆಲೆ ಇಟ್ಕೊಂಡು ರಾಜಕಾರಣಕ್ಕೆ ಬಂದವರಲ್ಲ. ಒಬ್ಬ ಆಡಿಟರ್ ಆಗಿದ್ದಂಥ ವ್ಯಕ್ತಿ, ಕಾಮರ್ಸ್ ಓದ್ಕೊಂಡಂಥ ವ್ಯಕ್ತಿ, ಕೇವಲ ಮತ್ತು ಕೇವಲ ತನ್ನ ಸ್ವಂತ ಚಾಣಾಕ್ಷತೆಯಿಂದ, ಬುದ್ಧಿವಂತಿಕೆಯಿಂದ ರಾಜಕಾರಣದಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಂಡ ಮನುಷ್ಯ. ನರೇಂದ್ರ ಮೋದಿ ಅವರ ಬಲಗೈ ಬಂಟ. ಯಾವುದೇ ವಿಷಯವನ್ನು ಸಂಸತ್ತಿನಲ್ಲಿ ಮಂಡಿಸಿದರೂ ಕೂಡ ಸಾಕ್ಷ್ಯಾಧಾರ ಇಲ್ಲದೆ ಮಾತಾಡೋದಿಲ್ಲ, ಅನಗತ್ಯವಾಗಿ ಟೀಕೆ ಮಾಡೋದಿಲ್ಲ, ವದಂತಿಗಳನ್ನು ಹಬ್ಬಿಸೋದಿಲ್ಲ. ಈಗ ಈತ ಭಾಳ ದೊಡ್ಡದಾದಂಥ ಒಂದು ಬಾಂಬನ್ನು ಕಾಂಗ್ರೆಸ್ಸಿನ ಮೇಲೆ ಎಸೆದಿದ್ದಾರೆ. ಏನಂತ ಹೇಳಿದ್ದಾರೆ? ಸೋವಿಯತ್ ಒಕ್ಕೂಟ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನಲ್ಲಿದ್ದಂಥ 150 ಜನ MP ಮತ್ತು ಸಚಿವರು ರಷ್ಯಾದಿಂದ ಹಣವನ್ನು ಪಡೆದು ರಷ್ಯಾದ ಪರವಾಗಿ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ರು. ಕಲ್ಪನೆಯನ್ನೇ ಮಾಡ್ಕೊಳ್ಳಿಕ್ಕಾಗಲ್ವಲ್ರಿ. ಯಾರೋ ವಿರೋಧ ಪಕ್ಷದವರಲ್ಲ, ಕಾಂಗ್ರೆಸ್ ಪಕ್ಷ ಅದೇ ಅಧಿಕಾರದಲ್ಲಿದೆ, ಅದು ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುವಲ್ಲಿ ಹೋರಾಟ ಮಾಡಬೇಕು, ವಿಪಕ್ಷದವರು ಷಡ್ಯಂತ್ರ ಮಾಡಬೇಕು. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಆಡಳಿತ ಪಕ್ಷದಲ್ಲಿರುವಂಥ ಸಂಸತ್ ಸದಸ್ಯರೇ ರಷ್ಯಾದಿಂದ ಹಣವನ್ನು ಪಡೀತಾರೆ, ಪಡೆದು ರಷ್ಯಾದ ಪರವಾಗಿ ಕೆಲಸ ಮಾಡ್ತಾರೆ. ಅಷ್ಟು ವಿಚಿತ್ರವಾದಂತಹ ಘಟನೆ ನೋಡಿ. ಇದಕ್ಕೆ ನೇತೃತ್ವ ಯಾರ್ದು? HKL Bhagat ಇದರ ನೇತೃತ್ವವನ್ನು ವಹಿಸ್ತಾ ಇದ್ರು. ದುಡ್ಡು ಪಡೆದವರು ಯಾರು?
ಕರ್ನಾಟಕದ ಸಂಸದೆಯಾಗಿದ್ದಂಥ, ಮಾಜಿ ರಾಜ್ಯಪಾಲೆಯಾಗಿದ್ದಂಥ ಮಾರ್ಗರೇಟ್ ಆಳ್ವಾನಿಂದ ಹಿಡಿದು, ಜಗದೀಶ್ ಟೈಟ್ಲರಿಂದ ಹಿಡಿದು, ಸಜ್ಜನ್ ಕುಮಾರ್ನಿಂದ ಹಿಡಿದು ಎಲ್ಲರೂ ಕೂಡ ದುಡ್ಡನ್ನು ಇವರಿಂದ ಪಡೆದಿದ್ದಾರೆ. ರಷ್ಯಾದಿಂದ ಪಡೆದು ರಷ್ಯಾಗೋಸ್ಕರ ಕೆಲಸ ಮಾಡಿದ್ದಾರೆ. ಈ ವರದಿಯನ್ನು ಬಿಡುಗಡೆ ಮಾಡಿದ್ಯಾರು? 2011ರಲ್ಲಿ CIA, ಅಮೆರಿಕೆಯ CIA ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಮಾಡಿ ಹೇಳುತ್ತೆ, ಭಾರತದ ಗುಲಾಮಿ ಮನಸ್ಥಿತಿ ಮತ್ತು ರಷ್ಯಾಗಾಗಿ ಅವರು ಮಾಡಿರುವಂಥ ಕೆಲಸ ಅಂತ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಅದರಲ್ಲಿ ಎಲ್ಲ ಸಾಕ್ಷ್ಯಾಧಾರಗಳ ಸಹಿತ ಯಾವ ರೀತಿ ಮೋಡಸ್ ಆಪರಂಡಿ ಕೆಲಸ ಮಾಡ್ತಾ ಇತ್ತು, ಹೇಗೆ ರಷ್ಯಾದ ಪರವಾಗಿ ಇವರೆಲ್ಲ ಕೆಲಸ ಮಾಡ್ತಾ ಇದ್ರು, ರಷ್ಯಾ ಹೇಗೆ ಇವರಿಗೆ ಫಂಡಿಂಗ್ ಮಾಡ್ತಾ ಇತ್ತು. ನಿಮಗೆ ಗೊತ್ತು, 2008ರಲ್ಲಿ ರಾಹುಲ್ ಗಾಂಧಿಯವರು ಇದ್ದಕ್ಕಿದ್ದ ಹೋಗಿ ಚೈನಾ ಕಮ್ಯುನಿಸ್ಟ್ ಪಾರ್ಟಿಯ ಜೊತೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿ ಬರ್ತಾರೆ. ರಾಹುಲ್ ಗಾಂಧಿಗೆ ಯಾವುದೇ ಸ್ಥಾನಮಾನ ಇಲ್ಲ. ಅಂದು ಜೊತೆಗೆ ಹೋಗಿದ್ದಂಥ ಆನಂದ್ ಶರ್ಮಾಗೆ ಯಾವುದೇ ಸ್ಥಾನಮಾನ ಇಲ್ಲ. ಸೋನಿಯಾ ಗಾಂಧಿ ಚಿತ್ರದಲ್ಲಿದ್ದಾರೆ, ಅವ್ರಿಗೂ ಯಾವುದೇ ಸ್ಥಾನಮಾನ ಇಲ್ಲ. ಪ್ರಧಾನಮಂತ್ರಿ ಅಲ್ಲ, ರಾಷ್ಟ್ರಪತಿ ಅಲ್ಲ. ಆದರೂ ಇವರು ಹೋಗಿ ಅಲ್ಲಿಯ ಪಕ್ಷದ ಜೊತೆ ಒಡಂಬಡಿಕೆಯನ್ನು ಮಾಡ್ಕೊಂಡ್ಬರ್ತಾರೆ. ಆ ಒಡಂಬಡಿಕೆ ಏನು ಅಂತ ಇಲ್ಲಿಯವರೆಗೂ ಅವ್ರು ಹೇಳುವಂಥ ಒಂದು ಕನಿಷ್ಠ ಸೌಜನ್ಯವನ್ನು ತೋರಿಲ್ಲ. ತಮ್ಮ ಮೇಲೆ ಬಂದರ ಆರೋಪ ನಿರಾಧಾರ ಅಂತ ಕೂಡ ಅವರು ಸ್ಪಷ್ಟೀಕರಣವನ್ನು ಕೊಟ್ಟಿಲ್ಲ. ನೋಡಿದಾಗ ರಾಜೀವ್ ಗಾಂಧಿ ಫೌಂಡೇಶನ್ ಜೊತೆ ಚೈನಾದ ಒಡಂಬಡಿಕೆಯ ಪತ್ರ ಅಂತ ಮಾಹಿತಿ ಲಭ್ಯ ಆಗತ್ತೆ. ಅದಕ್ಕಾಗಿ ಚೈನಾ ನಿರಂತರವಾಗಿ ರಾಜೀವ್ ಗಾಂಧಿ ಫೌಂಡೇಶನ್ಗೆ ದುಡ್ಡನ್ನು ಹರಿಸತ್ತೆ. ಇಲ್ಲಿ ರಾಹುಲ್ ಗಾಂಧಿ ಚೈನಾದ ಪರವಾಗಿ ಮಾತಾಡ್ತಾರೆ. ದುಡ್ಡು ಯಾವುದಕ್ಕೆ ಕೊಡ್ತಾ ಇದ್ದಾರೆ? NGO ಕೊಡ್ತಾ ಇದ್ದಾರೆ. ಏನು ಕೆಲಸ? ಇಲ್ಲಿ ಭಾರತದಲ್ಲಿ ಕಮ್ಯುನಿಸ್ಟರ ಬಗ್ಗೆ ಲೇಖನಗಳು ಬರ್ತವೆ, ವಿಚಾರ ಸಂಕಿರಣ ನಡೆಯುತ್ತೆ, ಸಾಕ್ಷರತೆ ಬಗ್ಗೆ ವಿಚಾರ ಸಂಕಿರಣ, ಬೇರೆ ಬೇರೆ ಕಾರಣಕ್ಕೋಸ್ಕರ ದುಡ್ಡನ್ನು ವ್ಯಯಿಸಲಾಗತ್ತೆ, NGOಗೋಸ್ಕರ ಕೆಲಸ ಮಾಡಲಿಕ್ಕೆ ದುಡ್ಡನ್ನು ಕೊಡ್ತಾ ಇದ್ದೀವಿ ಅಂತ ಅಲ್ಲಿ ತೋರಿಸೋದು. ಇಲ್ಲಿ ಮಾಡೋದೇನು? ಆಡಳಿತ ಪಕ್ಷದ ವಿರುದ್ಧವಾಗಿ ನಿರಂತರವಾಗಿ ಸಂಚನ್ನು ಮಾಡುವುದು, ಚೈನಾವನ್ನು ಹೇಗಾದರೂ ಮಾಡಿ ಬಹಳ ದೊಡ್ಡ ದೇಶ ಅಂತ ಬಿಂಬಿಸುವ ಪ್ರಯತ್ನ, ಭಾರತದ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವುದು, ಚೈನಾದ ಆಧಿಪತ್ಯವನ್ನು ಎತ್ತಿ ಹಿಡಿಯೋದು. ಒಂದು ಸಣ್ಣ ಸಂಘರ್ಷ ಆದರೆ ಗಡಿಯಲ್ಲಿ, ಚೈನಾ ಭಾರತದ ಗಡಿಯಲ್ಲಿ ಚೈನಾದ ಸೈನಿಕರು ಭಾರತದ ಸೈನಿಕರನ್ನು ಅಟ್ಟಿಸಿಕೊಂಡು ಹೊಡೆದು ಸಾಯಿಸಿದ್ದಾರೆ ಅಂತ ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ದೊಡ್ಡ ಗಲಾಟೆ ಮಾಡ್ತಾರೆ, ಪತ್ರಿಕಾಗೋಷ್ಠಿ ಮಾಡ್ತಾರೆ. ಸೇಮ್ ಅದೇ ರೀತಿಯ ತದ್ರೂಪಾದಂಥ ಕೆಲಸವನ್ನು ರಷ್ಯಾ ಅವತ್ತಿನ ಕಾಲಘಟ್ಟದಲ್ಲಿ ಕಾಂಗ್ರೆಸ್ಸಿನ ಸಂಸದರಿಗೆ ದುಡ್ಡನ್ನು ಹಂಚಿ ಆ ರೀತಿ ಕೆಲಸವನ್ನು ಮಾಡಿಸ್ತಾ ಇತ್ತು. ಅದರ ಮುಂದುವರಿದ ಭಾಗವಾಗಿ ಚೈನಾ ಜೊತೆ ಕಾಂಗ್ರೆಸ್ ಈ ಕೆಲಸವನ್ನು ಮಾಡ್ತಾ ಇದೆ ಅನ್ನುವುದಕ್ಕೆ ರಾಹುಲ್ ಗಾಂಧಿ ಸೈನ್ ಮಾಡ್ಕೊಂಡು ಬಂದಿರುವಂಥ ದಾಖಲಾತಿಗಳು ಆತನ ನಡವಳಿಕೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಹೇಳ್ತಾರೆ, ಚೈನಾ ಭಾರತವನ್ನು ಅತಿಕ್ರಮಿಸಿದೆ, ಗಡಿಯಲ್ಲಿರುವಂಥ ಎಲ್ಲ ಪ್ರದೇಶವನ್ನು ತನ್ನದಾಗಿಸಿಕೊಂಡಿದೆ. ಭಾರತ ಸರ್ಕಾರ ಏನು ಮಾಡ್ತಾ ಇದೆ? ಚೈನಾದಲ್ಲಿ ಡ್ರೋನನ್ನು ತಯಾರಿ ಮಾಡ್ತಾ ಇದ್ದಾರೆ, ಅತ್ಯಾಧುನಿಕವಾದಂಥ ಯುದ್ಧ ಸಾಮಗ್ರಿಗಳನ್ನು ಮಾಡ್ತಾ ಇದ್ದಾರೆ. ಮೇಕ್ ಇನ್ ಇಂಡಿಯಾ ಅನ್ನೋದು ವಿಫಲ ಆಗಿದೆ ಭಾರತದಲ್ಲಿ. ಚೈನಾದ ಮುಂದೆ ಭಾರತ ಫೇಲ್ಯೂರು. ಭಾರತ ಸರ್ಕಾರ ಏನು ಮಾಡ್ತಾ ಇದೆ? ಇವೆಲ್ಲವೂ ಭಾರತ ವಿರೋಧಿ ದೇಶದ್ರೋಹಿ ಚಟುವಟಿಕೆಗಳು ಹೌದಾ ಅಲ್ವಾ ಅಂತ ನಂಗೆ ಹೇಳ್ಬಿಡಿ. ಈ ರೀತಿ ಯಾವುದಾದ್ರೂ ಜನಸಾಮಾನ್ಯ ಹೇಳಿಕೆಯನ್ನು ಕೊಟ್ಟಿದ್ದರೆ ಆತ ದೇಶದ್ರೋಹದ ಕಾಯ್ದೆಯಡಿ ಜೈಲಿನಲ್ಲಿರ್ತಿದ್ದ. ರಾಹುಲ್ ಗಾಂಧಿ ಈ ಎಲ್ಲ ಹೇಳಿಕೆಗಳನ್ನು ಕೊಟ್ಟ ಮೇಲೆಯೂ ಕೂಡ ಆತನಿಗೆ ವಿಶಾಲವಾದ ಬಂಗಲೆಯನ್ನು ಕೊಡಲಾಗತ್ತೆ, ಆಳುಕಾಳುಗಳನ್ನು ಕೊಡಲಾಗತ್ತೆ, ಅಂಗರಕ್ಷಕರನ್ನು ಕೊಡಲಾಗತ್ತೆ, ಜೊತೆಗೆ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಟ್ಟು ಆತನನ್ನು ಶೃಂಗರಿಸಿ ಪಲ್ಲಕ್ಕಿಯಲ್ಲಿ ಮೇಣೆಯಲ್ಲಿ ಹೊತ್ತು ಕಾಂಗ್ರೆಸ್ಸಿನವರು ಮೆರವಣಿಗೆ ಮಾಡ್ತಾರೆ. ಆಡಳಿತ ಪಕ್ಷ ನೋಡ್ತಾ ಕೂತಿರ್ತದೆ, ಒಂದೇ ಒಂದು ಕ್ರಮವನ್ನು ಕೈಗೊಳ್ಳಲಾಗುವುದಿಲ್ಲ. ಎಲ್ಲಿಂದ ಶುರುವಾಗಿದೆ ನೋಡಿ ಇದು. ಇದು ಸೋವಿಯತ್ ಯೂನಿಯನ್ ಕಾಲದಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರುವಂಥ ಪ್ರಕ್ರಿಯೆ ಕಾಂಗ್ರೆಸ್ಸಿನದು. ಕಾಂಗ್ರೆಸ್ಸು ದೇಶಾಭಿಮಾನದ ಪಕ್ಷ, ದೇಶಭಕ್ತಿ ಉಳ್ಳಂಥ ಪಕ್ಷ, ಸ್ವಾತಂತ್ರ್ಯ ಹೋರಾಟದ ಪಕ್ಷ ಎನ್ನುವುದು ಸಂಪೂರ್ಣವಾಗಿ ಸುಳ್ಳು. ಇದು ಕೇವಲ ಮತ್ತು ಕೇವಲ ಊಹಾಪೋಹ ಅನ್ನೋದು ಪದೇ ಪದೇ ಸಾಬೀತಾಗಲಿಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಈ ವರದಿಯಲ್ಲಿ ಬಂದಿರುವಂಥ ವಿಷಯಗಳನ್ನು ಹೇಳಲಿಕ್ಕೆ ಹೋದರೆ ಒಂದು ಗಂಟೆ ಹೇಳಬೇಕು. ಭಾರತ ದೇಶದ ಅಗ್ರಗಣ್ಯ ಪತ್ರಕರ್ತರು ಚೈನಾ ಕಳಿಸಿಕೊಡುವ ಲೇಖನಗಳನ್ನು ನಿರಂತರವಾಗಿ ಪ್ರಕಟಿಸ್ತಾ ಇದ್ರು. ಎಷ್ಟು ಲೇಖನಗಳು? 1600 ಈ ರೀತಿಯ ಲೇಖನಗಳು ಪ್ರಕಾಶಗೊಂಡಿವೆ ಭಾರತದಲ್ಲಿ. ಅದು ಅತ್ಯಂತ ಪ್ರಸಿದ್ಧವಾದ ಪತ್ರಿಕೆಗಳಲ್ಲಿ, ಪ್ರಮುಖ ಜಾಗಗಳಲ್ಲಿ ಅವು ಪ್ರಕಟಗೊಂಡಿವೆ. ರಷ್ಯಾದ ಸರ್ಕಾರ ನಿರಂತರವಾಗಿ ಫಂಡಿಂಗ್ ಮಾಡಿದೆ. ಭಾರತ ದೇಶದಲ್ಲಿ 1,500 ಜನ ರಷ್ಯಾದ ಬೇಹುಗಾರರು ಕೆಲಸ ಮಾಡ್ತಾ ಇದ್ರು. ಅವರು ಈ ದೇಶದಲ್ಲಿರುವಂಥ ಕಮ್ಯುನಿಸ್ಟ್ ಪಕ್ಷಕ್ಕೆ, ಈ ದೇಶದಲ್ಲಿರುವಂಥ ಪತ್ರಿಕೆಗಳಿಗೆ, ಈ ದೇಶದಲ್ಲಿರುವಂಥ ಅಧಿಕಾರಿಗಳಿಗೆ, ಈ ದೇಶದಲ್ಲಿರುವಂಥ ಕಾಂಗ್ರೆಸ್ಸಿನ ಸಂಸತ್ ಸದಸ್ಯರಿಗೆ, ಈ ದೇಶದಲ್ಲಿರುವಂಥ NGOಗಳಿಗೆ ಫಂಡಿಂಗ್ ಮಾಡ್ತಾ ಇದ್ರು. ಫಂಡಿಂಗ್ ಮಾಡಿ ಭಾರತದ ರಹಸ್ಯ ವಿಷಯಗಳನ್ನು ಕಲೆಕ್ಟ್ ಮಾಡ್ತಾ ಇದ್ರು. ಜೊತೆಗೆ ರಷ್ಯಾ ಪರವಾಗಿ ಏನೇನು ಮಾಡಬೇಕು ಆ ಕೆಲಸಗಳನ್ನೆಲ್ಲ ಮಾಡಿಸ್ಕೊತಾ ಇದ್ರು. ಇದು ದೇಶದ್ರೋಹ ಹೌದೋ ಅಲ್ಲೋ ನನಗೆ ಹೇಳ್ಬೇಕು ನೀವು. ಇದು ನಾವು ಬರೆದಂಥ ವರದಿ ಅಲ್ಲ, ಯಾವುದೋ ಖಾಸಗಿ ವಾಹಿನಿಯಲ್ಲಿ ಬಂದಂಥ ಸುದ್ದಿ ಅಲ್ಲ, ಯಾವುದೋ ತನಿಖಾ ಸಂಸ್ಥೆ ಹಿಂಡನ್ಬರ್ಗ್ ರಿಸರ್ಚ್ ಥರ ಯಾವುದೋ ಶಾರ್ಟ್ ಸೆಲ್ಲಿಂಗ್ ಕಂಪನಿ ಅಲ್ಲ. ಇದು ಅಮೇರಿಕೆಯ ಅತ್ಯಂತ ವಿಶ್ವಾಸಾರ್ಹವಾದಂಥ CIA ಬಿಡುಗಡೆ ಮಾಡಿರುವಂಥ ವರದಿ.
ಆ ವರದಿಯ ಈ ಸಂಕ್ಷಿಪ್ತವಾದಂಥ ಲೇಖನವನ್ನು ಈತ ಹಂಚಿಕೊಂಡಿದ್ದಾರೆ ನಿಶಿಕಾಂತ್ ದುಬೆ. ಮಾತು ಮಾತಿಗೆ ನರೇಂದ್ರ ಮೋದಿ ಅವರನ್ನು ಟೀಕಿಸುವುದು, ಮಾತು ಮಾತಿಗೆ ಈತೊಬ್ಬ ಅನಕ್ಷರಸ್ಥ ಅಂತ ಹೇಳುವುದು, ಮಾತು ಮಾತಿಗೆ ಈತ ಮಾಡ್ತಾ ಇರುವ ಕೆಲಸ ದೇಶಪರವಾಗಿ ಇದೆಯಾ ಅಂತ ಪ್ರಶ್ನೆ ಮಾಡುವಂಥ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಕಾಂಗ್ರೆಸ್ಸಿನ ಪಟಾಲಂ ಈಗ ಉತ್ತರ ಕೊಡಬೇಕಾದಂಥ ಸಂದರ್ಭ. ಈ ದೇಶದಲ್ಲಿ ಒಂದು ಕಾಯ್ದೆ ಕೂಡ ಪಾಸ್ ಆಗಲಾರ್ದಾಗಿ ನಿರಂತರವಾಗಿ ಇವರು ಹೋರಾಟ ಮಾಡ್ತಾರೆ. ಶಾಹೀನ್ ಬಾಗ್ನಲ್ಲಿ ಗಲಾಟೆ ಮಾಡಿಸ್ತಾರೆ. ರೈತರ ಹೋರಾಟದ ಹೆಸರಿನಲ್ಲಿ NGO ದುಡ್ಡನ್ನು ತರಿಸಿಕೊಂಡು ನಿರಂತರವಾಗಿ ಅವ್ಯಾಹತವಾಗಿ ಅರಾಜಕತೆಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಈ ದೇಶದ ಕಾಂಗ್ರೆಸ್ಸು ಮತ್ತು ಆಮ್ ಆದ್ಮಿ ಪಕ್ಷಗಳು, ಉಳಿದ ಪಕ್ಷಗಳು ಮಾಡ್ತಾ ಬರ್ತಾ ಇದ್ದಾವೆ. ವಾಸ್ತವವಾಗಿ ನೋಡಿದರೆ ಇವರೆಲ್ಲ ದೇಶ ವಿರೋಧಿ ಕೃತ್ಯಗಳನ್ನು ಮಾಡಲಿಕ್ಕೆ ಫಂಡ್ಗಳನ್ನು ತೆಗೆದುಕೊಂಡಿದ್ದಾರೆ. ತೆಗೆದುಕೊಂಡು ದೇಶದ ವಿರುದ್ಧವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿಯ ಮಳೆಗಾಲದ ಅಧಿವೇಶನದಲ್ಲಿ ಎಲ್ಲ ಉಲ್ಟಾ ಪಲ್ಟಾ. ಉತ್ತರ ಕೊಡಬೇಕಾದಂಥ ಸರದಿ ವಿಪಕ್ಷದ್ದು, ಪ್ರಶ್ನೆ ಕೇಳುವಂಥದ್ದು ಆಡಳಿತ ಪಕ್ಷ. ಹೆಂಗಿರುತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.